ಕಾಂಗ್ರೆಸ್ ಪಕ್ಷಕ್ಕೆ, ಸಂಯುಕ್ತ ಪಾಟೀಲ್ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. आज 19 अप्रैल यहाँ पर नॉमिनेशन फाइल करने के लिए ये पूरा बागलकोट डिस्ट्रिक्ट यहाँ पर जमा हुआ है। आज संयुक्ता पाटिल जी का नॉमिनेशन फाइल करने के लिए पूरे बागलकोट डिस्ट्रिक्ट के हर कम्युनिटी के लोग यहाँ पर आए हैं। हम ये सारे कम्युनिटी को कांग्रेस पार्टी की तरफ से बहुत आपको बधाई देते हैं, मुबारकबादी देते हैं। आप तमाम कांग्रेस कार्यकर्ता का हम welcome स्वागत करते हैं। इस वक्त पूरे कर्नाटक, पूरे हिंदुस्तान के अंदर लोकसभा के इलेक्शन होने वाले हैं और यहाँ पर संयुक्ता पाटिल जी को यहाँ पर नॉमिनेशन फाइल करने के लिए इतने बड़ी तादाद के अंदर बहुसंख्या जो है आज ये सैलाब के जैसा राहुल गांधी का फॉलोअर्स, सोनिया गांधी के फॉलोअर्स, DK Shivakumar और सिद्धरामैया की ताकत बनकर जो 5 गारंटी सेंट्रल गवर्नमेंट जो दी है 1 लाख रुपए, और यहाँ की जो सिद्धरामैया गवर्नमेंट, यहाँ जो सिद्धरामैया की जो गवर्नमेंट जो 5 गारंटी दी है, जो गृह लक्ष्मी है, बस फ्री है और हर महीना 2000 रुपए है। इसी तरीके से कांग्रेस राहुल गांधी ने भी ऐलान किया है, अगर लोकसभा इलेक्शन के अंदर इस मर्तबा अगर ऊपर की सरकार के अंदर अगर हमारी सरकार बन गई तो 8,500 रुपए यानी एक साल का 1 लाख रुपए देना और 1 करोड़ लोगों को रोजगार देने का इन्होंने वादा किया है। हम तमाम इस मर्तबा पूरे बागलकोट जिले के तमाम लोग जो है इस बार अपने हाथ के जरिए से हाथ के सिंबल को कांग्रेस को वोट डालकर
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದೆ, ಸಿದ್ದರಾಮಯ್ಯನವರು, DK Shivakumar ಅವರು ನುಡಿದಂತೆ ನಡೆದು 5 ಗ್ಯಾರಂಟಿಗಳನ್ನ ಬಡ ಜನರಿಗಾಗಿ, ಹಿಂದುಳಿದವರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಆರ್ಥಿಕವಾಗಿ ಯಾರು ಹಿಂದುಳಿದವರು ಎಲ್ಲರಿಗೂ ಸಹ ಈ ಯೋಜನೆಯನ್ನು ಕೊಟ್ಟಿದ್ದಾರೆ. ವಿದ್ಯುತ್ ಅನ್ನ ಎಲ್ಲರಿಗೂ ಫ್ರೀ ಮಾಡಿದ್ದಾರೆ. ಸ್ತ್ರೀ ಶಕ್ತಿ ಯೋಜನೆ ಮೂಲಕ ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆಯನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ 2000 ರೂಪಾಯಿ, ಯಾರಿಗೆ ಸಿಲಿಂಡರ್ ಕೊಡ್ಕೊಳಕ್ಕಾಗಲ್ಲ, ಯಾರಿಗೆ ಕೊಡ್ಕೊಳಕ್ಕೆ ಅವ್ರಿಗೆಲ್ಲ 2000 ರೂಪಾಯಿನ ನೀಡಿದ್ದಾರೆ. ಈ ಮೂಲಕವಾಗಿ 5 ಗ್ಯಾರಂಟಿಗಳ ಜಾರಿಯಲ್ಲಿ ತರುವುದರ ಮೂಲಕ ಬಡ ಜನರನ್ನ, ಹಿಂದುಳಿದವರನ್ನ ಎಲ್ಲರನ್ನ ಮೇಲೆತ್ತುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಲ್ಲೂ ಸಹ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರನೇ ನಾವು ಅಧಿಕಾರ ತಂದಿದ್ದಾದ್ರೆ ಹೆಣ್ಣು ಮಕ್ಕಳಿಗೆ 1 ಲಕ್ಷ ರೂಪಾಯಿ, ರೈತರ ಸಾಲ ಮನ್ನಾ, ಆಮೇಲೆ MSP ಬೆಲೆ ನಿಗದಿ, ಜೊತೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಗಿಸಿದ ತಕ್ಷಣ 1 ಲಕ್ಷ ರೂಪಾಯಿದ ಒಂದು ಉದ್ಯೋಗ, ಈ ಎಲ್ಲವನ್ನ ನೀಡುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಂಯುಕ್ತ ಪಾಟೀಲ್ ಅವರಿಗೆ ಬೆಂಬಲ ನೀಡುವುದರ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಆರಿಸಿ ಕಳಿಸಿದ್ದಾಯ್ತು ಅಂದ್ರೆ ಕೇಂದ್ರದಲ್ಲಿ ನಿಶ್ಚಿತವಾಗಿಯೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಆ ಮೂಲಕವಾಗಿ ಇಡೀ ದೇಶದ ಬಡ ಜನರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಇಂದು ಬಾಗಲಕೋಟೆಯಲ್ಲಿ ನಮ್ಮ ಅಧಿಕೃತ ಅಭ್ಯರ್ಥಿಯಾದಂಥ ಸಂಯುಕ್ತ ಪಾಟೀಲ್ ಅವರು ನಾಮಿನೇಷನ್ ಮಾಡುವ ಮುಖಾಂತರ ಇಂದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಲವಾರು ರೀತಿಯಿಂದ ತಮ್ಮ ತಮ್ಮ ಕೇಂದ್ರದಿಂದ ಈ ಜಿಲ್ಲಾ ವ್ಯಾಪ್ತಿಯಲ್ಲಿ ಬಂದಿದ್ದಾರೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಸ್ವಾಗತ ಕೋರ್ತೇನೆ. ಯಾಕಂದರೆ ಇವತ್ತು ದಿನ ಕಾಂಗ್ರೆಸ್ಸಿನ ಒಂದು ಹಬ್ಬ ಇವತ್ತಿನ ದಿನ. ಯಾಕಂದ್ರೆ ಈ ಒಂದು ಎಲ್ಲ ಜನರನ್ನು ನೋಡಿದಾಗ, ಈ ಜನಸ್ತಂಭ ನೋಡಿದಾಗ ನಮ್ಮ ಭಾರತ ನಾಡಿಗೆ ಒಂದು ಯಶಸ್ಸಿನ ಗೆಲುವಿನ ಸಾಧನೆ ಇದು. ಯಾಕಂದರೆ ಸಂಯುಕ್ತ ಪಾಟೀಲ್ ಅವರು ಒಂದು ಒಳ್ಳೆ ಅಭ್ಯರ್ಥಿ ಕೊಟ್ಟಿದ್ದಾರೆ. ನಮ್ಮ ಕೆಪಿಸಿ ಅಧ್ಯಕ್ಷರು, ಅವರು ಎಸ್ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವರೆಲ್ಲ ತುಂಬ ಧನ್ಯವಾದ ಹೇಳ್ತಾ, ಆ ಜನ ಸಂಯುಕ್ತ ಪಾಟೀಲ್ ಅವರು ಆಸೆ ಬರ್ತಾರೆ ಎಂದು ನಾನು ಭರವಸೆ ಇದೆ. ಅದಕ್ಕೆ ಸಂಯುಕ್ತ ಪಾಟೀಲ್ ಅವರಿಗೆ ಆ ದೇವರು ಒಳ್ಳೆ ಮಾಡುತ್ತೆ ಅವರನ್ನು ಪ್ರಾರ್ಥನೆ ಮಾಡ್ತಾ, ಇಲ್ಲಿ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಂಯುಕ್ತ ಪಾಟೀಲ್ ಅವರಿಗೆ.
ನಾವು ಲೋಕಸಭಾ
ಏ
ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಂಯುಕ್ತ ಪಾಟೀಲ್ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.